Siddaramaiah ಅವರಿಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ.
ಯಾರು?
ನಾವು ಅಂದ್ರೆ ನಮ್ಮವರು ನಿಮ್ಮ ಕಡೆಯವರು
ಸಮಾಜದ
ಹಾಂ, ಕೆಲವೊಂದು ಮಂದಿ ಇದ್ದೇ ಇರ್ತಾರೆ ಅವರು. ನೋಡ್ರಿ, ಇವರೇ ನ್ಯಾಯ ನೋಡ್ರಿ, ನ್ಯಾಯವಾದಿಗಳು ಹೇಳ್ತಾರೆ ಕೊಡ್ಲಿಕ್ಕೆ ಬರ್ತದೆ ಅಂತೇಳಿ. ಏನೇನು ಅನ್ನುವಂಥದ್ದನ್ನ ಕಾನೂನಿನಲ್ಲಿ ಏನೇನು ಅವಕಾಶಗಳಿದೆ ಅನ್ನೋಂಥದ್ದು. ಇವ್ರು ಯಾರು? ನಾನು ವಕೀಲ, ಇದಕ್ಕೆ ಸಂಬಂಧಪಟ್ಟವ್ರು ಪದಾಧಿಕಾರಿಗಳು ಯಾರು ವಕೀಲರು ಅದಾರ? ಇಲ್ಲ. ಅವರು ಹೇಳ್ತಾರೆ, ನ್ಯಾಯವಾದಿಗಳು ಮಾತಾಡ್ತಾರೆ, ಅವ್ರನ್ನೂ ಮಾತಾಡಿಸ್ಕೊಡೋದಿಲ್ಲ, ತಾವೇ ಮಾತಾಡೋದು ಎದ್ದೆದ್ದು. ಅದನ್ನು ಬಿಡ್ರಿ, ಅವ್ರು ಮುಖ್ಯಮಂತ್ರಿಗಳು ತಿಳ್ಕೊಬೇಕಲ್ಲ. ಅವರೇ ಹೇಳ್ಯಾರ ಮುಖ್ಯಮಂತ್ರಿಗಳು 15 ಮಿನಿಟ್ನಾಗ ನಾ ಮನಸ್ಸು ಮಾಡಿದ್ರೆ ರಿಪೋರ್ಟ್ ತರಿಸೋತೀನಿ, ತರ್ಸೋಂಗೆ ಮಾಡಿಕೊಡ್ರಿ.
ಮನಸ್ಸು ಯಾಕೆ ಮಾಡ್ತಾ ಇಲ್ಲ ಅಂತ.
ಮನಸ್ಸು ಯಾಕೆ ದೇವರಿಗೆ ಕೊಡ್ತಾರೆ, ಬೀರಪ್ಪ ದೇವರಿಗೆ ಕೊಡ್ತಾರೆ ನಮಗೇನು.
ಸರ್, ಈಗ 1.5 ವರ್ಷ ಆದ್ರೂ ಕೂಡ ಸಿಎಂ ಅವರು ಸ್ವಾಮೀಜಿಯವರಿಗೆ ಒಂದು ಸಮಯಾವಕಾಶ ಕೊಡಲ್ಲ ಅಂತಂದ್ರೆ ಏನ್ ಸರ್ ಇದು? ಅಪಮಾನ ಮಾಡ್ದಂಗೆಲ್ಲ ಇಡೀ ಸಮಾಜಕ್ಕೆ.
ನೋಡ್ರಿ, ಇಲ್ಲೇನೇ ಹೇಳಿದ್ರು ಅವರು ಸುವರ್ಣಸೌಧದಾಗ, ಈ ಅಸೆಂಬ್ಲಿ ಮುಗಿದು ಒಂದು ವಾರನಾಗ ನಾನು ನಿಮ್ಮನ್ನು ಕರಿತೀನಿ, ಕರೀಲಿಲ್ಲ. ಕೊನೆಗೆ ಏನು ನಮ್ಮ ನ್ಯಾಯವಾದಿಗಳು ಬೆಳಗಾವದಲ್ಲಿ ಏನು ವಕೀಲರ ಪರಿಷತ್ತದೇನು ಹೋರಾಟ ಮಾಡಿದ್ರು, ಅವಾಗ ವಿನಯ್ ಕುಲಕರ್ಣಿ ಮತ್ತು ನಮ್ಮ AB ಪಾಟೀಲರು ಎಲ್ಲ ಮಾತಾಡಿದ ಮ್ಯಾಗ ಒಂದು ಟೈಮ್ ಫಿಕ್ಸ್ ಮಾಡಿದ್ರು.
ವಕೀಲರ ಪರಿಷತ್
ಇಲ್ಲಾಂದ್ರೆ ಅದನ್ನೂ ಮಾಡ್ತಿದ್ದಿಲ್ಲ. ಅಟ್ಟು ಹಾಂ
ಮೀಟಿಂಗ್ ಔಟ್ಪುಟ್ಟು ಏನಿಲ್ಲ,
ಔಟ್ಪುಟ್ಟೇ ಇಲ್ಲ ಅಲ್ಲಿ ಮೀಟಿಂಗ್ದಾಗೆ.
ಏನೂ ಇಲ್ಲೇ ಇಲ್ಲ, ಅದ್ರದ್ದು ಏನೂ ಇಲ್ಲ ಇಲ್ಲ. ಮತ್ತು ಅಲ್ಲಿ ಹೋದ್ರೂ ಸುಮ್ಮನೇನೋ ಮೊದಲೇ ಬಂದು ಮೊದಲೊಬ್ಬ ವಿಘ್ನ ಮಾಡಿ ಹೋದ, ಎಲ್ಲಿ ಅದೇನು ಮುಂದಾದ ವಿಘ್ನಗಳೇ ಆಗೋದು.
ಸರ್, ಈಗ ಪದಾಧಿಕಾರಿಗಳು ಮುಖಂಡರಿಗೆ ಪೊಲೀಸರಷ್ಟೇ ಅಲ್ಲ, ಸಮಾಜದ ಕೆಲ ಮುಖಂಡರೇ ಫೋನ್ ಮಾಡಿ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ.
ಅಂಥವ್ರು ಇದ್ದೇ ಇರ್ತಾರೆ ಸಮಾಜನಾಗ, ಅವ್ರು ಇದ್ದೇ ಇರ್ತಾರೆ.
ಎಲ್ಲ ಸಿಟ್ಟು
ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಂಥವ್ರೇ ಇದ್ದರು. ಆ ಬೀಜಗಳು ಯಾವಾಗಲೂ ಖಾಯಂ ಇದ್ದೇ ಇರ್ತಾವೆ.
ಈಗ ಬಂದು
ಈಗ ನಿಮ್ಮ ಹೋರಾಟವನ್ನ ತಡೆಯೋಕೆ ಸಾಕಷ್ಟು ಷಡ್ಯಂತ್ರಗಳು ನಡೀತಾ ಇದ್ದಾವೆ.
ಏಟ್ ಅದಂಗೆ ಅದಂಗೆ ಬರೋದು ಅದು.
ಸೊ ಯಾವ ರೀತಿಯಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀರಿ ನೀವು?
ನಮ್ಮ ಈಗಾಗಲೇ ಎಲ್ಲ ಹಿರಿಯರು ಕೂಡಿ ಏನೇನೋ ಹೋರಾಟ ಹೆಂಗೆ ಮಾಡಬೇಕು ಅನ್ನೋಂಥದ್ದು ಅವರೆಲ್ಲ ಒಂದು ವ್ಯೂಹ ರಚನೆ ಮಾಡ್ಕೊಂಡಾರ. ಅದು ಅಭಿಮನ್ಯು ವ್ಯೂಹ ರಚನೆ ಮಾಡ್ಯಾರೋ ಏನು ವೀರರಾಣಿ ಕಿತ್ತೂರು ಚೆನ್ನಮ್ಮರ ರೀತಿಯಲ್ಲಿ ವ್ಯೂಹ ರಚನೆ ಮಾಡ್ಯಾರೋ, ಅದ್ರಾಗ ಸಗಣಿ ಹಾಕೋರು ಎಷ್ಟು ಮಂದಿ ಅದಾರ ಅದನ್ನು ಗುರ್ತದ ನಮ್ಗೆ ಮಾಡ್ಯಾರ.
ಒಂದು ಅರ್ಧ ಗಂಟೆ ಪ್ರಶ್ನೆಗಳು ಬಂದರೆ ಒಂದು ಅರ್ಧ ಗಂಟೆ.
ನಾವು ಒಂದು ಮಾತ್ರ ಹೇಳ್ತೀನಿ, ನಾ ಎಲ್ಲ ನಮ್ಮ ಸಮುದಾಯದವರಿಗೆ ವಿನಂತಿ ಮಾಡ್ಕೋದೇನಂದ್ರೆ, ಎಲ್ಲಿ ಅವ್ರು ತಡಿತಾರೋ ಅಲ್ಲೇ ರಸ್ತಾ ರೋಕೋ ಮಾಡಿ ಅಲ್ಲೇ ಸಂಜೆ ತನಕ ಕೂತ್ಬಿಡಿ, ಒಮ್ಮೆ ಪೂರ್ತಿ ಸ್ತಬ್ಧ ಆಗಿಬಿಡಲಿ ಉತ್ತರ ಕರ್ನಾಟಕ. ಆ ರೀತಿ ಎಲ್ಲೆಲ್ಲಿ ತಡಿತಾರೆ, ಎಲ್ಲೆಲ್ಲಿ ಒಳಮಾರ್ಗಗಳದಾವು ಎಲ್ಲ ಉಪಯೋಗ ಮಾಡಿ ಬರ್ರಿ, ಒಳಗೆ ಹೊಕ್ಕ್ರಿ. ಯಾವುದಕ್ಕಂದ್ರೆ ಎರಡು ರೀತಿ ಹೋರಾಟ ಇರ್ತದೆ, ಒಂದು ನೇರವಾಗಿ ಹೋರಾಟ ಇರ್ತದೆ, ಒಂದು ಹಿಂದಿನಿಂದ ಹೆಂಗೆ ಅಟ್ಯಾಕ್ ಮಾಡಬೇಕು ಅನ್ನೋ ಹೋರಾಟ ಇರ್ತದೆ. ಅವು ಎರಡೂ ಕಾರ್ಯತಂತ್ರಗಳನ್ನು ನಮ್ಮವರು ರೂಪಿಸ್ಕೊಂಡಿರ್ಬೋದು ಅಂತ ನನಗೆ ಅನ್ನಿಸ್ತದೆ.
ಶ್ರೀಕೃಷ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ತಾವೇನು ಮಾಡ್ತೀರಿ?
ಹಾಂ ರೀ,
ಶ್ರೀಕೃಷ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ತಾವೇ
ಶ್ರೀಕೃಷ್ಣ ಯಾರು ರೀ?
ದೇವರು.
ನಾವ್ಯಾಂಗೆ ಶ್ರೀಕೃಷ್ಣ ರೀ?
ಸರ್, ಈಗ ಹೇಳಿದ್ರಲ್ಲ ನೀವು, ಅಭಿಮನ್ಯು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ.
ಹಾಂ,
ಅಭಿಮನ್ಯಂದು ಕತೆ ಹೇಳಿದ್ರಿ, ಅದಕ್ಕೆ ಶ್ರೀಕೃಷ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ತಮ್ಮದೇನು ಹೋರಾಟ ರೂಪುರೇಷೆಗಳನ್ನ ಯಾವ ಥರ ಹೇಳಿ ಮಾಡ್ತದೆ ಅಂತ ಹೇಳಿ.
ನಾವು ಶ್ರೀಕೃಷ್ಣ ಏನೂ ಇಲ್ಲರಿ, ನಾವು ಸಾಮಾನ್ಯ ಬಸವಣ್ಣ ಅದೀವಿ. ನಾವು ಹೇಳೋದು ಏನಂದ್ರೆ, ವಿಧಾನಸಭೆ ಒಳಗೆ ಸಿ ಸಿ ಪಾಟೀಲ್ರು, ನಾನು, ನಮ್ಮ ಯಾರ್ಯಾರು ಸಿದ್ದು ಸವದಿ, ನಮ್ಮ ಏನದಲ್ಲ ಟೀಮು, ಅರವಿಂದ್ ಬೆಲ್ಲದು ಎಲ್ಲರೂ ನಾವು ಸ್ಟಾರ್ಟ್ ಮಾಡ್ತೀವಿ. ಅವಾಗ ಕಾಂಗ್ರೆಸ್ಸಿನ ಶಾಸಕರು ಬರಲಿ, ವಿನಯ್ ಕುಲಕರ್ಣಿ ಬರಲಿ, ಯಾರ್ಯಾರೋ ನಾವು ಭಾಳ ಉಗ್ರ ಹೋರಾಟ ಮಾಡ್ತೀವಿ, ಪ್ರಾಣ ಕೊಡ್ತೀವಿ, ಮಾಡಿ ಇಲ್ಲ ಮಡಿ ಅಂತ ಹೇಳ್ತೀವಿ, ಎಲ್ಲ ಎಲ್ಲ ಕಂಪ್ನಿ ಬರಲಿ, ಅದು ಮಡಿಲಕ್ಕರೆ ಬರೀಲಿ ಮಾಡ್ಲಕ್ಕರೆ ಬರಲಿ, ಯಾವ್ದಾರು ಒಂದು ಆಗಲಿ.
ತಮ್ಮ ಸರ್ಕಾರ ಇದ್ದಾಗ ಹೋರಾಡಿ ಹಾರಾಡಿದವರು ಈಗ ಎಲ್ಲಿ?
ಸ್ವಲ್ಪ ನೀವು ಕ್ಲಿಪ್ಪಿಂಗ್ ಎರಡು ಹಾಕ್ರಿ, ಅದನ್ನು ಇದನ್ನು.
ಅದನ್ನು ಹಾಕಲ್ಲ ಹಿಂಗೆ ಹಿಂಗೆ ಶಾಸಕನಾಗಿಂತ ಮುಂಚೆ, ಶಾಸಕನಾದ ಮೇಲೆ ಹೊಡ್ರಿ.
ಕರೆಕ್ಟ್. ಕರೆಕ್ಟ್.